ಈ ಕಡೆ ಜನ ನಾವು ಎಷ್ಟು ಮುಗ್ಧರು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇಲ್ಲಿ ಬಿಜಾಪುರ ಭಾಗದಿಂದ, ಬಾಗಲಕೋಟೆ ಭಾಗದಿಂದ ಅನೇಕ ಶಾಸಕರಿದ್ದಾರೆ. ಸಿದ್ದು ಸೌದಿ ಅವರ, ಸಿದ್ದು ಈ ಕಡೆ ಕೇಳಪ್ಪ, ಸಿದ್ದು ಸೌದಿ ಇಲ್ಲಿ ಕೇಳಿದ್ವಿ, ನಿಮ್ಮದಾಯ್ತು ವಿಷಯ, ಅದಕ್ಕೆ ಹಾಕಿ. ಎಷ್ಟು ನಾವು ಮುಗ್ಧರಿದೀವಿ ಅಂದ್ರೆ ಅಧ್ಯಕ್ಷರ ಒಂದು ಸಣ್ಣ ಘಟನೆ ಹೇಳ್ತೀನಿ. ಮೊನ್ನೆ ಅಲ್ಲಿ ಜಮಖಂಡಿ ತಾಲೂಕದೊಳಗ ಕಂಕನವಾಡಿ ಗ್ರಾಮ ಅಂತಿದೆ. ಅಲ್ಲಿ ಒಂದು ಗಡ್ಡೆ ಇದೆ, ಗೋಶಿರಪ್ಪನ ಗಡ್ಡೆ ಅಂತ ಹೇಳಿ. ಆ ಗೋಶಿರಪ್ಪನ ಗಡ್ಡೆ ಸುತ್ತು ನೀರಿರುತ್ತೆ. ಸ್ವಾತಂತ್ರ್ಯ ಸಿಕ್ಕು 75 ವರ್ಷ ಆತ ಅಧ್ಯಕ್ಷರೇ. ಇವತ್ತು ಆಲ್ಮಟ್ಟಿ ನೀರಿನಿಂದ ಅದು ಗಡ್ಡೆ ಒಳಗಡೆ ಮುಳುಗಡೆ ಆಗಿದೆ. ಮೊನ್ನೆ ನಮಗೆ ಬಹುತೇಕ ಅವರು ಎಷ್ಟು ಮುಗ್ಧರು ಅಂತಂದ್ರೆ ಅಲ್ಲೊಂದು ಅನೇಕ ದಿನಗಳಿಂದ ಅಲ್ಲೊಂದು ಬ್ರಿಡ್ಜ್ ಆಗಬೇಕು ಅಂತ ಡಿಮಾಂಡ್ ಇದೆ ಆ ಜನರಿಗೆ ದಾಟ್ಲಿಕ್ಕೆ. ಅಶೋಕ್ ಸಾಹೇಬ್ರೆ, ಅಲ್ಲೊಂದು ಬ್ರಿಡ್ಜ್ ಬೇಕಾಗಿರೋದು ಅವತ್ತು ನಡೆದ ಇವತ್ತಿನ ತನಕ ಆಗಿಲ್ಲ. ಅಲ್ಲಿಂದ ಕಬ್ಬು ಹೊರಗಡೆ ತರಬೇಕಾದ್ರೆ ಎರಡು ಬೋಟ್ಗಳನ್ನು ಜೋಡಿಸಿ ಅದರ ಮೇಲೆ ಕಟ್ಟಿಗೆಯನ್ನು ನಿಲ್ಲಿಸಿ, ಆ ಕಟ್ಟಿಗೆ ಮೇಲೆ ಟ್ರ್ಯಾಕ್ಟರ್ ಟೇಲರ್ಗಳನ್ನು ನಿಲ್ಲಿಸಿ, ಆ ಟ್ರ್ಯಾಕ್ಟರ್ ಟೇಲರು ಆ ಬೋಟ್ ಮುಖಾಂತರ ಹೊರಗಡೆ ತಂದು ಕಬ್ಬು ಸಾಗಾಣಿಕೆ ಮಾಡ್ತಾರೆ. ಒಂದು ಬೋಟಿನೊಳಗೆ ಒಂದು ಟೇಲರ್. ಅದರ ಜೊತೆಗೆ ಮೊನ್ನೆ ಒಂದು ಅವರು ನಮ್ಮನ್ನ ಆ ಭಾಗದ ಎಲ್ಲ ಶಾಸಕರನ್ನ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರೆದ್ರು. ಅವ್ರೇನ್ ಮಾಡಿದಾರೆ ಅಂದ್ರೆ ಈ ಪ್ಲಾಸ್ಟಿಕ್ ಬ್ಯಾರಲ್ಗಳನ್ನು ಜೋಡಿಸಿ ಅದರ ಮೇಲೆ ಕಟ್ಟಿಗೆ ಹಳೆ ಪಳಿಗಳನ್ನು ಹಾಕಿ ಒಂದು ಟೆಂಪ್ರವರಿ ಒಂದು ಬ್ರಿಡ್ಜ್ ಮಾಡಿದ್ದಾರೆ. ಆ ಪತ್ರಿಕೆ ಒಳಗೆ ಪ್ರಿಂಟ್ ಮಾಡಿ ನಮ್ಮನ್ನೆಲ್ಲರನ್ನೂ ಚೀಫ್ ಗೆಸ್ಟ್ ಅಂತ ಹೇಳಿ ಕರೆದ್ರು. ಅಧ್ಯಕ್ಷರು, ನಿಜವಾಗ್ಲೂ ನಾನು ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ. ನಾವು ಅದಕ್ಕೆ ಅಲ್ಲಿ ಉದ್ಘಾಟನೆಗೆ ಹೋದ್ರೆ ಜನ ಅಲ್ಲಿ ಕೇಳ್ಕೊಂಡಿದ್ದವ್ರು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಜಕಾರಣಿಗಳು, ನೀವು ಶಾಸಕರಾಗಿರ್ತಕ್ಕಂಥವ್ರು ಇಂಥ ಸ್ವಂತ ಖರ್ಚಿನಿಂದ ರೈತರು ಒಂದು ಬ್ಯಾರಲ್ ಮುಖಾಂತರ ಬ್ರಿಡ್ಜ್ ಅನ್ನ ಮಾಡಿರ್ತಕ್ಕಂಥದ್ದಕ್ಕೆ ನೀವು ಉದ್ಘಾಟನೆಗೆ ಬಂದಿದ್ದೀರಿ, ನಿಮಗೆ ನಾಚಿಕೆ ಆಗೋದಿಲ್ಲ ಅನ್ನೋ ಯಾರೋ ಒಬ್ಬ ವ್ಯಕ್ತಿ ನಮ್ಮನ್ನು ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ಲಿಕ್ಕೆ ನಮಗೆ ಕಷ್ಟ ಆದೀತು ಅನ್ನುವಂಥ ಭಾವನೆಯಿಂದ ಅವತ್ತು ನಾನು ಹೋಗ್ಲಿಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾನು ಈ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ನೀವು PWD ಇಲಾಖೆಯಿಂದನೋ ಅಥವಾ ಯಾವುದೇ ಒಂದು ಸರ್ಕಾರದ ವಿಶೇಷ ಅನುದಾನದ ಬಹಳ ಖರ್ಚು ಬರೋದಿಲ್ಲ, ಒಂದು 5-10 ಕೋಟಿ ರೂಪಾಯಿ ಖರ್ಚು ಬರ್ಬೋದು. ಆ ಗೋಶಿರಪ್ಪನ ಗಡ್ಡೆಯಲ್ಲಿರ್ತಕ್ಕಂಥ ಸಾವಿರಾರು ಜನ ರೈತರು ಯಾವತ್ತು ಅನಾಹುತಗಳನ್ನು ಮಾಡ್ಕೋತಾರೋ ಅಂತಕ್ಕಂಥದ್ದನ್ನ ಮುಂಜಾಗ್ರತೆ ವಹಿಸಿ ಅಲ್ಲೊಂದು ಬ್ರಿಡ್ಜ್ ಮಾಡುವಂಥ ಕೆಲಸ ಮಾಡ್ಬೇಕು ಅಧ್ಯಕ್ಷರೇ. ನಾವು ಯಾಕೆ ಮುಗ್ಧರು ಅಂತ ಹೇಳಿದ್ರೆ, ನಾವು ಏನು ಯಾರು ಹೇಳ್ತಾರಲ್ಲ ಅದನ್ನು ನಂಬ್ತೀವಿ.
ಓಕೆ.
ನಮ್ಮ ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಮಾಜಿ ಹೋಮ್ ಮಿನಿಸ್ಟರ್ ಶಿವಮೊಗ್ಗದವ್ರು. ಶಿವಮೊಗ್ಗದವ್ರು ಅಂದ್ರೆ ನೀವೇನ ಕೈಯಾಗ ಹಾಕ್ತೀರಿ, ನಾವು ಅದನ್ನ ತೀರ್ಥ ಅಂತ ತಗೊಂಡ್ಬಿಡ್ತೀವಿ. ನಾವು
ಓಯಾಸಿಸ್ ಫರ್ಟಿಲಿಟಿ 1 ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ 7825893605.
ತೀರ್ಥಹಳ್ಳಿಯಿಂದ ಬಂದವ್ರು ನೀವು, ನಿಮ್ಮನ್ನು ಎಷ್ಟು ನಂಬುತ್ತೀವಿ ಅಂತಂದ್ರೆ ನೀವು ಯಾವುದಕ್ಕೂ ಏನು ಹಾಕ್ತೀರೋ ಅನ್ನೋದು ಗೊತ್ತಾಗಂಗಿಲ್ಲ ನಮ್ಮ ಕೈಯೊಳಗ. ಆದ ತೀರ್ಥಹಳ್ಳಿಯಿಂದ ಬಂದಾರಲ್ಲ ಇವರು ಬಹಳ ಪವಿತ್ರವಂತರು ಅಂತ ತಿಳ್ಕೊಂಡು ಅದನ್ನ ನಾವು ಕುಡಿದು ಬಿಡ್ತೀವಿ. ಅದನ್ನ ಅಷ್ಟು ಮುಗ್ಧರು ನಾವು. ಅಧ್ಯಕ್ಷರ, ಒಂದು ಘಟನೆ ಹೇಳ್ತೇನೆ, ನಿಮ್ಗೆ ಗೊತ್ತಿಲ್ಲ. ಈ ಕಡೆ ಉತ್ತರ ಕರ್ನಾಟಕದಲ್ಲಿ ಗ್ರಾಮೀಣ ಭಾಷೆದೊಳಗ ಹಳ್ಳಿ ಒಳಗೆ ಮಾತಾಡ್ತಾರ, ಅದು ಬಸವನಗೌಡರಿಗೆ ಅದೆಲ್ಲ ಗೊತ್ತೈತೆ. ಅದು ಯಾವರೇ ಕಟ್ಟಿ ಮ್ಯಾಗ ಕುಂತು ನಾಲ್ಕು ಜನ ಮಾತಾಡುವ ಹೊತ್ನಾಗ ಏನ್ ದೊಡ್ಡ ಶಾಣೆ ಆಗ್ಯಾನಪ್ಪ ಇವ, ಏನ್ ಅಗದಿ ಏನ್ ಗೋಮಜಿ ಕಾಪ್ಸೆ ಆಗ್ಯಾನಲ್ಲ. ಗೋಮಜಿ ಕಾಪ್ಸೆ ಅಂದ್ರೆ ಏನ್ ಗೊತ್ತನ್ರಿ ಅಧ್ಯಕ್ಷರೇ? ಪೇಶ್ವಾರ್ ಕಾಲದೊಳಗ ಪುಣೆದೊಳಗ ಪೇಶ್ವಾನ್ ಹತ್ರ ಒಬ್ಬ ಗೋಮಜರಾವ್ ಕಾಪ್ಸೆ ಅಂತ ಇದ್ದ. ಬಹಳ ಬುದ್ಧಿವಂತವ, ಎಲ್ರಿಗೆ ಟೋಪಿಗೆ ಹಾಕ್ತಿದ್ದವನು. ಎಲ್ರಿಗೆ ಟೋಪಿಗೆ ಹಾಕೋದು, ಯಾವಾಗಲೂ ಕಿಸಿ ಕಟ್ ಮಾಡೋದು ಕೆಲಸ ಅವನು. ಅವಾಗ ಅಲ್ಲಿ ಪೇಶ್ವೆಗಳಿಗೆ ಗೊತ್ತಾತು, ಈ ನನ್ನ ಮಗ ಚಾಪ್ಟರ್ದಾರನ ಇವನ್ನ ಗಡಿಪಾರ್ ಮಾಡಬೇಕು ಅಂತ. ಅವನ ಅಲ್ಲಿಂದ ಪುಣಾದಿಂದ ತಂದು ಎಲ್ಲಿ ಬಿಟ್ರಂದ್ರೆ ಬಿಜಾಪುರ ಬಾರ್ಡರ್ದೊಳಗ ಗಡಿಪಾರ್ ಮಾಡ. ಆ ಗಿರಾಕಿ ಎಲ್ಲಿ ಬಂತು ಗೊತ್ತಂದ್ರೆ ಬಿಜಾಪುರಕ್ಕೆ ಬಂತ. ಅಲ್ಲಿ ಕಲೆಕ್ಟರ್ ಆಫೀಸ್ ಮುಂದೆ ಒಂದು ಸಣ್ಣ ಶೆಡ್ ಹಾಕಿ, ಸಣ್ಣ ಶೆಡ್ ಹಾಕಿದ ಕಲೆಕ್ಟರ್ ಆಫೀಸ್ದೊಳಗೆ ಜನ ಹೋಗಿತ್ತಲ್ಲ ಅಧ್ಯಕ್ಷರೇ. ಆ ಜನ ಹೋಗೋ ಹೊತ್ನಾಗ ಇಲ್ಲಿ ಬಾನು, ಏನಾತ್ ಕಲೆಕ್ಟರ್ ಆಫೀಸ್ದಾಗ ಹೊಂಟಿ, ಯಾಕೆ, ಏನ್ ಕೆಲಸ, ಇಂಥ ಕೆಲಸ, ಸಿಕ್ಕ ಹೊಡಿಸಿ ಅನ್ನೋದು ಕೇಳೋದು ಇಲ್ಲ, ಮತ್ತೆ ಸಿಕ್ಕ ಹಾಕಿಲ್ಲಿ. ಸಿಕ್ಕ ಹೊಡೆಯೋದು ಅಧ್ಯಕ್ಷರೇ, ಒಂದು ಹಣೆ ಕೊಡು ಅಂತ ಹೇಳೋದು ಅವಾಗ. ಅವಾಗ ಈ ಪೈಸೆ ರೂಪಾಯಿ ಲೆಕ್ಕ ಇರಲಿಲ್ಲ. ಅಣೆ, 4 ಅಣೆ, 12 ಅಣೆ, 14 ಅಣೆ, 15 ಅಣೆ, 16 ಅಣೆ, ಹಿಂಗೆ ಅಣೆಗಳ ಲೆಕ್ಕ ಇತ್ತು. ಒಂದು ಅಣೆ ಇಡಲ್ಲ ಅನ್ನೋದು. ಇದು ಮುಗ್ದ್ರ ನಮ್ಮ ಮಂದಿ ಹೇಳಲ್ಲ ಎಷ್ಟು ಮುಗ್ದ್ರ ಅನ್ನೋದು. ಈ ಅಣೆ ಯಾಕೆ ಕೊಡಬೇಕು, ಇದ್ರ ಯಾವ ಸಿಕ್ಕ ಯಾಕೆ ಕೊಡ್ಬೇಕು ಅನ್ನೋದನ್ನು ಸಹಿತ ಆಲೋಚನೆ ಮಾಡ್ತಿದ್ದಿಲ್ಲ. ಸಿಕ್ಕ ಹೊಡ್ಸೋದು, ಒಳಗೆ ಹೋಗೋದು. ಒಳಗೆ ಹೋದ್ಮೇಲತ್ತ ಅದು ಕೆಲಸ ಅದು ಮುಗಿದ ಮೇಲತ್ತ ಹೋಗಿ ನೀವು ಚಲೋ ಆತ್ರಿ, ನನ್ನ ಕೆಲಸ ಆತು, ಅವ್ರು ಮಾಡಂಗೆ ಮಾಡ್ತಿರ್ತಾರೆ ಅದನ್ನು. ಇವು ಹಣೆ ತಗೋತಿದ್ದ ಮುಂಜಾನೆ ಹಿಡಿದು ಸಂಜೆ ತನಕ ದುಡ್ಡೆಲ್ಲ ಒಳ್ಳೆ ಆಗೋದು. ಆಮೇಲೆ ಒಬ್ಬ ಕಲೆಕ್ಟರ್ ಭಾಳ ದಿವಸ ನಂತರ ಒಬ್ಬ ಹೊಸದಾಗಿ ಒಳ್ಳೆಯ ಕಲೆಕ್ಟರ್ ಬಂತು, ಪ್ರಾಮಾಣಿಕ ಕಲೆಕ್ಟರ್. ಅವ ಬಂದಾಗ ಅರ್ಜಿಗಳ ಮ್ಯಾಗ ಒಂದು ರೌಂಡ್ ಶೀಲ್ ಇರ್ತಿತ್ತು. ಅವ್ನು ನೋಡಿದ್ರೆ ಇದೇನು ರೌಂಡ್ ಶೀಲು ಅಂತ. ಈ ರೌಂಡ್ ಶೀಲ್ ಏನಂತಂದ ಕೂಡಲೇ ಅದ್ರಾಗ ರೌಂಡ್ ಶೀಲ್ದಾಗ ಬರ್ದಿತ್ತು ಏನು, ಗೋಮಜರಾವ್ ಕಾಪ್ಸೆ ಅಂತ ಅಷ್ಟೇ ಹೆಸರಿತ್ತು ಅದ್ರಾಗ. ಅವಾಗ ವಾಚ್ಮನ್ ಕರೆಸಿದ, ಈ ಶಿಖ ಯಾರು ಹೊಡಿತಾರೋ, ಅಲ್ಲಿ ಎದುರಿಗೆ ಒಂದು ಒಬ್ಬ ಡಬ್ಬಿ ಇಟ್ಕೊಂಡು ಕೂತಾನೋ ಅವ್ನು ಹೊಡಿತಾನೋ, ಕರಿಯವ್.
ಯಾರು ನೀನು ಅಂದವ್. ನಾ ಪುಣಾದಾಗಿದ್ದೆ, ಪುಣಾದಿಂದ ನಾನು ಹೊರಗೆ ಹಾಕಿದ್ರು. ಹೊರಗೆ ಹಾಕಿದ ಮೇಲೆ ಗಡಿ ಪಾರ್ ಮಾಡಿದ ಮೇಲೆ ನನಗೆ ಉದ್ಯೋಗಕ್ಕೆ ಏನೂ ಇಲ್ಲ ಅನ್ನೋದು ಕೂಡಲೇ ಇದನ್ನೊಂದು ಉದ್ಯೋಗ ಶುರು ಮಾಡೀನಿ. ಇಲ್ಲಿ ಮಂದಿ ಭಾಳ ಮುಗ್ಧರಿದಾರ, ಈ ಹಣೆ ರೊಕ್ಕ ತಗೋತೀನಿ, ಸಿಕ್ಕ ಹಾಕ್ತೀನಿ, ಒಳಗೆ ಕಳಿಸ್ತೀನಿ. ಸಂಜೆ ತನಕ ಎಷ್ಟು ಗೊಳೆ ಹಾಕವು ಆ ಕಲೆಕ್ಟರ್ ಆಫೀಸಾಗಿರ್ತಕ್ಕಂಥ ಅಧಿಕಾರಿಗಳಿಗೆ ಅರ್ಧ ಕೊಡ್ತಾನು, ನಾ ಅರ್ಧ ತೊಗೊಂಡು ಹೋಗ್ತಾನು. ಈ ಹಂಗ ಅಷ್ಟು ಮುಗ್ಧತೆಯನ್ನು ಹೊಂದಿರತಕ್ಕಂಥ ಜನ ನಾವು.